ಹಾ ಸರ್ ನಮಸ್ತೆ. ನೋಡಿ, ಈ ಕಳೆಯಿಂದಲೂ ಕೂಡ ನಾನು ದುಡ್ಡು ಮಾಡ್ತಾ ಇದ್ದೀನಿ ಸರ್. ಅದು ಹೆಂಗೆ ಅಂದ್ರೆ, ಈ ಕಳೆಯಿಂದನ ಬೀಜಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ನಾನು ಒಂದು ಇದರಿಂದಲೂ ಅರ್ಧ ಎಕರೆನಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ದುಡ್ಡು ಮಾಡಿದ್ದೀನಿ ಸರ್. ಅದು ಇನ್ನೂ ಜಾಸ್ತಿ ಮಾಡ್ಬೋದು, ಬಟ್ ಅದನ್ನು ಕಲೆಕ್ಟ್ ಮಾಡೋದು ತುಂಬಾ ಕಷ್ಟ. ಬೆಳಿಗ್ಗೆ ಬಂದು ಎಂಟು ಗಂಟೆ ಒಳಗಾಗಿ ನಾವು ಕಲೆಕ್ಟ್ ಮಾಡ್ಕೊಂಡ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಸರ್. ಹಾಗಾಗಿ ಇದರಿಂದ ತುಂಬಾನೇ ಮಲ್ಟಿಪರ್ಪಸ್ ಯೂಸ್ ಇದೆ ಸರ್.
ಹೌದು, ಸೊ ಇವನ್ ಕಳೆಯಿಂದನೂ ದುಡ್ಡು ಮಾಡ್ಬೋದು ಅಂತ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀರಾ ಸರ್. ತುಂಬಾನೇ ಪ್ರತಿಯೊಬ್ರು ಇದೇ ತರ ಕಳೆನ ಬೆಳೆಸಿ ದಯವಿಟ್ಟು ನಿಮ್ಮ ಖರ್ಚಿಗಾಗುವಂತ ಅಷ್ಟು ದುಡ್ಡನ್ನ ಮಾಡ್ಕೊಳ್ಳಿ.
ಹೌದು ಸರ್, ಕಳೆಯಿಂದನೂ ದುಡ್ಡು ಮಾಡ್ಬೋದು. ಅಲ್ಲ ಸರ್, ಕಳೆಯಿಂದನೂ ದುಡ್ಡು ಮಾಡ್ಬೋದು, ನಮ್ತೆ ನಮ್ಮ ತೋಟಕ್ಕೂ ಕೂಡ ಒಂದು ಒಳ್ಳೆ ಗೊಬ್ಬರ ಹೊರಗಡೆಯಿಂದ ದುಡ್ಡು ಕೊಟ್ಟು ತಂದು ಹಾಕೋ ಒಂದು ಇದು ಕೂಡ ಕಡಿಮೆ ಆಗುತ್ತೆ ಸರ್.
ಹೌದು ಸರ್, ತುಂಬಾ ನೋಡಿ ನಿಮ್ ತೋಟ ತುಂಬಾ ಹಸ್ರಾಗೂ ಇರುತ್ತೆ.
ಹೌದು ಸರ್, ಹಚ್ಚ ಹಸಿರಿಂದ ಕಂಗೊಳಿಸುತ್ತೆ ಸರ್ ನಮ್ದು. ಈಗ ನ್ಯಾಚುರಲ್ ಗ್ರೀನ್ ಸರ್ ಇದು. ಕೆಲವರು ಈ ರಾಸಾಯನಿಕ ಸುರು ಸುರಿದಾಗ ಹಸಿರಿರುತ್ತೆ ಸರ್, ಮತ್ತೆ ಅದ್ರ ಪವರ್ ಹೋದ್ಮೇಲೆ ಕೆಂಪಾಗ್ಬಿಡುತ್ತೆ. ನಮ್ದು ಎನಿ ಎನಿ ಟೈಮ್ ನೀವು ಯಾವ ಬೇಸಿಗೆನಲ್ಲಿ ಬನ್ನಿ, ಮಳೆಗಾಲದಲ್ಲಿ ಬನ್ನಿ, ಎನಿ ಟೈಮ್ ಇದೇ ಗ್ರೀನ್ ಇರುತ್ತೆ ಸರ್ ನಮ್ಮ ತೋಟ.